ಸ್ವಾಗತ ಪ್ರೀತಿಯ ಮಹಾಸುದ್ದಿ ತಂಡವೇ. ಇವತ್ತು ಮತ್ತೊಮ್ಮೆ ನಿಮ್ಮನ್ನೆಲ್ಲ ಮಹಾಸುದ್ದಿ ವೇದಿಕೆಗೆ ಸ್ವಾಗತಿಸ್ತೇನೆ. 1998ರಿಂದ ಮಹಾಪಾಪಿ ಪತ್ರಿಕೆ ಮತ್ತು ಮಹಾಸುದ್ದಿ ಮಾಧ್ಯಮ ರಾಜ್ಯಾದ್ಯಂತ ಭ್ರಷ್ಟರ ಹುಟ್ಟಡಗಿಸಿದ್ದನ್ನ ನೀವು ನೋಡಿದ್ದೀರಿ. ಸೊ ಈಗ ಮಹಾಪಾಪಿ ಪತ್ರಿಕೆ ಮತ್ತು ಮಹಾಸುದ್ದಿ ಮಾಧ್ಯಮವನ್ನು ನಾವು ಒಂದು ಸ್ವಲ್ಪ ವಿಸ್ತರಿಸುವ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಈಗಿರುವಂಥ ರಾಜ್ಯಾದ್ಯಂತ ಈಗಿರುವಂಥ ಹಳೆಯ ತಂಡವನ್ನು ನಾವು ನಿಷ್ಕ್ರಿಯ ಮಾಡಿದ್ದೀವಿ, ಡಿಸ್ಮಿಸ್ ಮಾಡಿದ್ದೀವಿ. ಇಡೀ ರಾಜ್ಯಾದ್ಯಂತ ಹಳೆಯ ತಂಡ ಯಾರು ಕೂಡ ಮಹಾಸುದ್ದಿ ವಾಹಿನಿಯಲ್ಲಿ ಇಲ್ಲ, ಅವರನ್ನೆಲ್ಲವೂ ಕೂಡ ನಾವು ಅಮಾನತು ಮಾಡಿದ್ದೀವಿ. ಸೊ ಈಗ ನೂತನ ತಂಡವನ್ನ ರಚನೆ ಮಾಡ್ತಾ ಇದ್ದೀವಿ ನೂತನ ಹುಮ್ಮಸ್ಸಿನೊಂದಿಗೆ. ಸೊ ಈಗ ನಮ್ಮ ಬಾಗಲಕೋಟೆ ತಾಲೂಕಿನ ವರದಿಗಾರರಾಗಿ INAYATH ಎಚ್ ಹುನಗುಂದ್ ಇವರನ್ನ ಆಯ್ಕೆ ಮಾಡಿದ್ದೀವಿ. ಸೊ ಇವರಿಗೆ ಇವತ್ತು ನೇಮಕಾತಿ ಆದೇಶ ಮತ್ತು ID ಕಾರ್ಡನ್ನು ವಿತರಣೆ ಮಾಡ್ತಾ ಇದ್ದೀವಿ. ಹೇಗೆ 98ರಿಂದ ತಾವೆಲ್ಲ ಮಹಾಪಾಪಿ ಪತ್ರಿಕೆ ಮತ್ತು ಮಹಾಸುದ್ದಿ ವಾಹಿನಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೀರೋ ಅದೇ ರೀತಿಯಾಗಿ ಇವತ್ತು ಕೂಡ ಕೊಡಬೇಕು. ಮತ್ತು ನಮ್ಮ ಹೊಸ ತಂಡ INAYATH ಎಚ್ ಹುನಗುಂದ್ ಇವರು ಕೂಡ ತಾವು ನನಗೆ ಹೇಗೆ ಬೆಂಬಲವನ್ನು ಕೊಟ್ಟಿದ್ದೀರಿ, ಪ್ರೋತ್ಸಾಹವನ್ನು ಕೊಟ್ಟಿದ್ದೀರಿ, ಈ ಮಟ್ಟದಲ್ಲಿ ಬೆಳೆಯುವ ಹಾಗೆ ಮಾಡಿದ್ದೀರಿ, ಅದೇ ರೀತಿಯಾಗಿ INAYATH ಅವರು ಕೂಡ ತಾವು ಪ್ರೋತ್ಸಾಹವನ್ನು ಕೊಡಬೇಕು. ಆಮೇಲೆ INAYATH ಎಚ್ ಹುನಗುಂದ್ ಅವರೇ, ತಮಗೆ ಮಹಾಸುದ್ದಿ ವೇದಿಕೆಗೆ ಅತ್ಯಂತ ಮನದಾಳದಿಂದ ಸ್ವಾಗತ ಮಾಡ್ತೇವೆ. ಮತ್ತು ನಮ್ಮ ತಂಡದ ಬಾಗಲಕೋಟೆ ತಾಲೂಕಾ ವರದಿಗಾರರಾಗಿ ನಿಮ್ಮನ್ನ ನೇಮಕ ಮಾಡ್ತಾ ಇದ್ದೀವಿ, ತಮಗೆ ಸ್ವಾಗತ. ಸೊ ಈ ನೇಮಕಾತಿ ಆದೇಶವನ್ನ ತೆಗೆದುಕೊಳ್ಳಿ. ಆನಂತರ ನೇಮಕಾತಿ ಆದೇಶವನ್ನು ಪಡೆದುಕೊಂಡು ತಾವು ಕೂಡ ತಮ್ಮ ಒಂದೆರಡು ಮಾತುಗಳನ್ನ ನನ್ನ ವರದಿಗಾರರ ತಂಡಕ್ಕೆ ಹೇಳಿ.
ಎಲ್ಲರಿಗೂ ನಮಸ್ಕಾರ. ಸಲಾಮ್. ಮಹಾಪಾಪಿ ನ್ಯೂಸ್ ಬಾಗಲಕೋಟ್ ತಾಲೂಕಿನಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ, ನಮ್ಮ ಬಾಗಲಕೋಟೆ ತಾಲೂಕಲ್ಲಿ ಚಾಲೂ ಮಾಡೋಕೆ ಅವಕಾಶ ಮಾಡಿಕೊಟ್ಟಾರೆ ನಮ್ಮ ಕಾರ್ಬಾರಿ ಸಾಹೇಬರು. ಅವ್ರಿಗೆ ಧನ್ಯವಾದ ಅಂತ ಹೇಳ್ತೀನಿ. ಅವರು ಹೇಳುವಂಥ ಮಾತಿಗೆ ನಮಗೇನು ಮುಂದೆ ಕೆಲಸ ಮಾಡೋದೈತಿ ಅಂತ ಮಾಡುವಂಥ ಎಲ್ಲ ಕೋಶಿಶ್ 100% ನಾವು ಮಾಡ್ತೀವಿ ಅಂತ ಕೇಸಿ ನಮ್ಗೆ ಕೊಟ್ಟಾರ. ಅದು ನಾವು ಏನು ಹೇಳ್ಯಾರ ಅದಕ್ಕೆ ನಾವು ಪಾಲಿಸ್ತೀವಿ ಅಂತ ಕೇಸಿ ನಾವು ಹೇಳ್ತೀವಿ.
ಧನ್ಯವಾದಗಳು. ಆಮೇಲೆ ಪ್ರೀತಿಯ ಬಂಧುಗಳೇ, ಇವತ್ತು ID ಕಾರ್ಡನ್ನು ವಿತರಣೆ ಮಾಡ್ತಾ ಇದ್ದೀವಿ. ತಾವು ID card ಕೂಡ ತಗೊಳ್ಳಿ. ಜೊತೆಗೆ ಬಾರ್ಕೋಡ್ ಇದೆ. ಇದರ ಮೂಲಕವಾಗಿ ತಾವು ನಮ್ಮ ಮಹಾಸುದ್ದಿ ವಾಹಿನಿಯ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬಹುದು. ಸೊ ಇದನ್ನು ಕೂಡ ಇವರಿಗೆ ಕೊಡ್ತಾ ಇದ್ದೀವಿ. ಸೊ ಇವತ್ತು ನಮ್ಮ ತಂಡ ಸಂಪೂರ್ಣವಾಗಿ ನಿಮಗೋಸ್ಕರವಾಗಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಲಂಚ, ಭ್ರಷ್ಟಾಚಾರ ಅಷ್ಟೇ ಅಲ್ಲದೆ ಮನರಂಜನೆ, ಸಾಮಾಜಿಕ ವಿಷಯಗಳನ್ನು ಕೂಡ ಇವತ್ತು ವಾಹಿನಿಯಲ್ಲಿ ಹೊತ್ತು ತರ್ತಾ ಇದೆ. ಸೊ ತಾವು ಮಹಾಸುದ್ದಿ ವಾಹಿನಿಗೆ ಪ್ರೋತ್ಸಾಹ ನೀಡಿ, ತಮ್ಮ ಬೆಂಬಲ ಅತಿ ಅವಶ್ಯ. ನಮಸ್ಕಾರ.